ಬೆಂಗಳೂರಿನಲ್ಲಿ ಕಾಲ್ತುಳಿತದಲ್ಲಿ ಮೃತಪಟ್ಟವರು ಯಾರೆಲ್ಲ? ಸಂಪೂರ್ಣ ಮಾಹಿತಿ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ I P L trophy ಎತ್ತಿ ಹಿಡಿದ ಹದಿನೆಂಟು ವರ್ಷಗಳ ಕಾಯುವಿಕೆಯ ನಂತರ ಸಂಭ್ರಮ ಹದಿನೆಂಟು ಗಂಟೆಯೂ ಇರಲಿಲ್ಲ. ಎರಡು ದಶಕದ ಬಳಿಕ ಸಂಭ್ರಮಾಚರಣೆ ಎರಡು ದಿನವೂ ಇರಲ್ಲ. I P L ಸಾಮ್ರಾಜ್ಯ ಗೆದ್ದು ಬಂದ ಕಲಿಗಳನ್ನು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಲ್ಲಿಸಿ ಸರ್ಕಾರದ ಪ್ರತಿನಿಧಿಗಳು ಹೂವಿನ ಹಾಕುತ್ತಿದ್ದರೆ, ಅಲ್ಲಿಂದ ಕೂಗಲ ಕೂಗಳತೆ ದೂರದಲ್ಲೇ ಇರುವ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ ಕಾಲ್ತುಳಿತದಿಂದ ಆರ್ ಸಿ ಬಿ ಅಭಿಮಾನಿಗಳ ಮಾರಣಹೋಮ ಆಗಿದೆ. ಕಾಲ್ತುಳಿತದಲ್ಲಿ ಮೃತಪಟ್ಟವರು ಹನ್ನೊಂದು ಮಂದಿಗಳು ಯಾರೆಲ್ಲ? ಭೂಮಿಕ್ ಇಪ್ಪತ್ತು ವರ್ಷ, ನೆಲಮಂಗಲದವರು. ಎರ ಸಹನಾ ಹತ್ತೊಂಬತ್ತು ವರ್ಷ, ಕೋಲಾರ. ಪೂರ್ಣಚಂದ್ ಮೂವತ್ತೆರಡು ವರ್ಷ, ಮಂಡ್ಯ. ಚಿನ್ಮಯ್ ಹತ್ತೊಂಬತ್ತು ವರ್ಷ, ದಿವ್ಯಾಂಶಿ ಹದಿಮೂರು ವರ್ಷ, ಶ್ರವಣ್ ಇಪ್ಪತ್ತು ವರ್ಷ, ಚಿಕ್ಕಬಳ್ಳಾಪುರದವರು. ದೇವಿ ಇಪ್ಪತ್ತೊಂಬತ್ತು ವರ್ಷ, ಶಿವಲಿಂಗ್ ಹದಿನೇಳು ವರ್ಷ, ಮನೋಜ್ ಮೂವತ್ತ ಮೂರು ವರ್ಷ, ತುಮಕೂರು. ಅಕ್ಷತಾ ಮಂಗಳೂರು, ಹೆಸರು ಪತ್ತೆಯಾಗಲಿಲ್ಲ. ಇಪ್ಪತ್ತು ವರ್ಷದ ವೈದೇಹಿ ಆಸ್ಪತ್ರೆಯಲ್ಲಿದ್ದಾರೆ ಅಂತ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.